ದೇವನಹಳ್ಳಿ ಭೂ ಸ್ವಾಧೀನ ವಿರುದ್ಧವಾಗಿ ರೈತರು ನಡೆಸುತ್ತಿರುವ ಹೋರಾಟಕ್ಕೆ ಚಿತ್ರರಂಗದ ಹಿರಿಯ ನಟರು, ನಿರ್ದೇಶಕರು ಮತ್ತು ಸಾಹಿತಿಗಳು ಬೆಂಬಲ ವ್ಯಕ್ತಪಡಿಸಿದ್ದಾರೆ. ರೈತರೊಂದಿಗೆ ನಾವಿದ್ದೇವೆ ಎಂದು ಸಾರಿದ್ದಾರೆ. ರೈತರ ಭೂಮಿಯನ್ನ ಬಲವಂತವಾಗಿ ಕಿತ್ತುಕೊಳ್ಳುವ ಮೂಲಕ ಸರ್ಕಾರ ತಪ್ಪು ಮಾಡುತ್ತಿದೆ. ರೈತರಿಗೆ ಅನ್ಯಾಯವಾಗಬಾರದು ಎಂದರು. ಚಿತ್ರರಂಗದ ಅನೇಕ ಗಣ್ಯರು ಇಂದು ಫ್ರೀಡಂ ಪಾರ್ಕಿನ ಧರಣಿಯ ಸ್ಥಳಕ್ಕೆ ಬಂದು ರೈತರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಹಿರಿಯ ನಟ ಪ್ರಕಾಶ್ ರೈ, ಕಿಶೋರ್, ರಂಗಕಲಾವಿದೆ ಮತ್ತು ಚಿತ್ರನಟಿ ಅಕ್ಷತಾ ಪಾಂಡವಪುರ, ಹಿರಿಯ ನಿರ್ದೇಶಕರುಗಳಾದ Rajendra Singh Babu, Girish Kasaravalli, Nagathihalli Chandrashekar, T N Sitaram, P Seshadri, Nanjundegowda, ನಿರ್ಮಾಪಕರಾದ ವಿಜಯಲಕ್ಷ್ಮೀ ಸಿಂಗ್, ಕೃಷ್ಣೇಗೌಡ, ಸಂಗೀತ ಸಂಯೋಜಕರಾದ ಕವಿರಾಜ್ ಮೊದಲಾದವರು ರೈತರೊಂದಿಗೆ ನಾವಿದ್ದೇವೆ ಎಂದು ಸಂದೇಶ ನೀಡಿದರು.